ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ ಬರ್ರಿ. ಇವತ್ತಿನ ಹೂ ಪ್ರಸಾದ ಯಾರಿಗೆ ಅಂಥೇಳಿ. ಸೊ ತುಂಬ ದಿನಗಳಿಂದ ಕೇಳ್ತಾಯಿದ್ರು ಇವ್ರ ಸಿಸ್ಟ್ರ, ಹೂ ಪ್ರಸಾದ ಕೇಳಿ ಅಕ್ಕ, ಕೇಳಿ ಅಕ್ಕ ಅಂಥೇಳಿ. ಸೊ ಏನೋ ಒಂದು ನಾನು ಪ್ರತಿಯೊಂದು ವಿಡಿಯೋದಾಗ ಶೇರ್ ಮಾಡ್ದಂಗೆ ನಾವು ಹೂ ಪ್ರಸಾದ ಕೇಳಬೇಕಂದ್ರೆ ಅದಕ್ಕೆ ರಾಯರ ಅಪ್ಪಣೆ ಇರ್ಬೇಕು. ಅವ್ರದ್ದು ಅಪ್ಪಣೆ ಇಲ್ಲದೆ ನಾವು ಏನೂ ಕೇಳೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಎಷ್ಟೋ ಸಲ ಎಷ್ಟೊಂದು ರಿಕ್ವೆಸ್ಟ್ ಬಂದರೂ ನಾನು ಕೇಳಬೇಕನ್ನೋ ಮನಸ್ಥಿತಿನೇ ಬರೋಂಗಿಲ್ಲ. ಒಂದೊಂದು ಸಾರಿ ನನ್ನ ಕಡೆ ಪೂಜೆ ಮಾಡೋಕೆ ಸುಖ ಆಗಂಗಿಲ್ಲ. ಯಾಕೆ ಗೊತ್ತೈತೆ? ನಾನು ನನಕ್ಕಿಂತಲೂ ದೇವ್ರು ಅವಾಯ್ಡ್ ಮಾಡ್ತಿರ್ತಾರೆ. ಯಾಕಂದ್ರೆ ನಿಮ್ಮ ಕರ್ಮ ಫಲಗಳು, ನಿಮ್ಮ ಏನೋ ಒಂದು ಆಲೋಚನೆಗಳು ಏನಿರ್ತಾವೆ ಅವೆಲ್ಲ ದೇವ್ರು ಆಲಿಸ್ತಿರ್ತಾರೆ. ಪ್ರತಿಯೊಂದು ನಾವು ಹುಲ್ಲು ಕಡ್ಡಿ ಅಲ್ಲಾಡ್ಬೇಕಂದ್ರೂ ದೇವ್ರ ಅಪ್ಪಣೆ ಇರತೈತಿ ಅನ್ನೋ ಹಂಗನ ನೀವು ಒಂದು ಏನೋ ಮಾಡ್ಬೇಕಂದ್ರೂ ದೇವ್ರ ಅಪ್ಪಣೆ ಇಲ್ಲದೆ ಏನೂ ಆಗಂಗಿಲ್ಲ. ಸೊ ನಿಮ್ಮ ಜೀವನದಾಗ ಏನೋ ಒಂದು ಒಳ್ಳೇದು ಕೊಡ್ಬೇಕಂದ್ರೆ ಅವರು ಎಲ್ಲವನ್ನು ತೂಗಿ ಲೆಕ್ಕ ಹಾಕಿ ಕೊಡ್ತಾರಂತೇಳಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನೀವು ಒಂದು ಬಯಸಿದ್ದೀರಾ ಅಂದರೆ ಸ್ವಲ್ಪ ದಿನ ಕಾಯುವಂಥ ತಾಳ್ಮೆ ಕೂಡ ನಿಮ್ಮಲ್ಲಿ ಇರಬೇಕು. ಏನೋ ಒಂದು ಅದ್ಭುತವಾಗಿದ್ದು ಪಡಿಬೇಕಂದ್ರೆ, ನಿಮಗೆ ಸಿಗ್ಬೇಕಂದ್ರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಟೈಮ್ ಹಿಡಿತೈತಿ. ನಾನು ಪ್ರತಿ ಸಲ ಉದಾಹರಣೆ ಕೊಟ್ಟು ಹೇಳ್ತೇನೆ. ಅದರಲ್ಲಿ ಒಂದು ನೀವು ಚೆನ್ನಾಗಿರೋ ಹಣ್ಣು ಪಡಿಬೇಕಂದ್ರೆ, ಮೊನ್ನೆ ಕೊಟ್ಟಂಗನ ಚೆನ್ನಾಗಿರೋ ಹಣ್ಣು ಕೊಡ್ಬೇಕಂದ್ರೆ, ಬರ್ಬೇಕಂದ್ರೆ ಒಂದು ಗಿಡದಾಗಿಂದ ನೀವು ಎಷ್ಟು ಪ್ರೀತಿಯಿಂದ ಕಾಳಜಿಯಿಂದ ಬೆಳೆಸ್ತೀರಾ, ನೀರು ಕೊಡ್ತೀರಾ, ಅದಕ್ಕೆ ಪ್ರೀತಿ ಕೊಡ್ತೀರಾ ಅನ್ನೋದು ಹೆಂಗೆ ಇಂಪಾರ್ಟೆಂಟ್ ಆಗತ್ತೆ. ಸೊ ಹಾಗೆ ಒಂದು ದೇವರದಿಂದ ಪಡ್ಕೋತೀರಂದ್ರೆ, ದೇವರದಿಂದ ಒಂದು ಅನುಗ್ರಹ ಪಡಿಬೇಕಂದ್ರೆ ಭಾಳ ಮುಖ್ಯ. ಭಾಳ ಅಂದರೆ ಭಾಳ ಎಷ್ಟು ನೀವು ಕಠಿಣವಾಗಿ ಇರ್ತೀರ ಅಷ್ಟು ನಿಮಗೆ ಬೇಗ ಅನುಗ್ರಹ ಆಗತ್ತೆ ಅಂತ ಹೇಳ್ಬೋದು. ಸೊ ಯಾರ್ಯಾರೋ ಮಾಡ್ತಾರೆ ಕಾಮೆಂಟ್ ಅಂಥೇಳಿ ಎಲ್ಲರೂ ಮಾಡತ್ತಾರೆ, ಇಲ್ಲ ಅಂತಲ್ಲ. ನನಗೆ ರಿಕ್ವೆಸ್ಟ್ ಮೆಸೇಜ್ ಇನ್ಸ್ಟಾಗ್ರಾಮಲ್ಲಿ ಪ್ರೈವೇಟಾಗಿ ಮೆಸೇಜು ಅಷ್ಟೇ ಬರ್ತಾವೆ. ಆಮೇಲೆ ಇಲ್ಲಿ ಯೂಟ್ಯೂಬಲ್ಲಿ ಕಮೆಂಟ್ಸು ಅಷ್ಟೇ ಬರ್ತಾವೆ ನನಗೆ, ಸಿಕ್ಕಾಪಟ್ಟೆ ಬರ್ತಾವೆ ನನಗೆ. ಕೇಳಿ ಅಕ್ಕ, ನಂಗೆ ಪ್ರಾಬ್ಲಮ್ ಇದೆ ಕೇಳಿ ಅಕ್ಕ, ನಿಂಗೆ ಪ್ರಾಬ್ಲಮ್ ಇದೆ ಕೇಳಿ ಅಕ್ಕ ಅಂತೇಳಿ ಹೇಳ್ತಾನೆ ಇರ್ತಾರೆ. ಬಟ್ ಎಲ್ರಿಗೂ ಕೇಳೋದಕ್ಕೆ ಆಗೋದಿಲ್ಲ. ನಿಜವಾಗ್ಲೂ ಸಾರಿ, ನನ್ನಿಂದಲ್ಲ ಅದು. ಏಕೆಂದರೆ ನನಗೇನೋ ಒಂದು ಕೇಳ್ಬೇಕು ಅನಿಸ್ಬೇಕದು, ಅನ್ನಿಸ್ಬೇಕಂದ್ರೆ ನಾನು ರಾಯರಿಗೆ ಕೇಳ್ತೀನಿ. ಕಾಮೆಂಟ್ ನೋಡಿದ ಕೂಡಲೇ ಹೇಳ್ತೀನಿ ನಾ ರಾಯರಿಗೆ, ರಾಯರೇ ಈ ಥರ ಕಮೆಂಟ್ ಹಾಕಿದ್ದಾರೆ, ಅವ್ರಿಗೇನೋ ಪ್ರಾಬ್ಲಮ್ ಅಂತೆ, ನಿಮ್ಮ ಇಷ್ಟ ಇದ್ದರೆ ನಾನು ಹೂ ಪ್ರಸಾದ ಕೇಳುವಂಥ ಒಂದು ಒಳ್ಳೆ ಮನಸ್ಸು ಕೊಡಿ, ಇಲ್ಲ ಅಂದರೆ ಬೇಡ ಅಂತಲೇ ಹೇಳ್ಕೊಂಡಿರ್ತೇನೆ. ಸೊ ಆಮೇಲೆ ಒಂದಿನ ಪೂಜೆ ಮಾಡಬೇಕಾದ್ರೆ ನನಗೆ ಅನಿಸ್ತು ಅಂದರೆ ಕೇಳ್ತೀನಿ ಯಾರಿಗಾದರೂ, ಇಲ್ಲ ಅಂದರೆ ನಾನು ಕೇಳೋಕ್ಕೆ ಹೋಗಲ್ಲ, ಸುಮ್ಮನೆ ಪೂಜೆ ಮಾಡ್ತಾ ಇರ್ತೀನಿ ಅಷ್ಟೇ ದಿನಾಲೂ. ಸೊ ವಿಡಿಯೋ ನೋಡಿರಿ, ನಿಧಾನವಾಗಿ ಕೇಳಬೇಕಾದ್ರೆ ಮನಸ್ಸೆಲ್ಲ ಫುಲ್ಲು ಒಂಥರ ಗಾಬರಿ ಥರ ಎದೆ ಹೊಡ್ಕೊಳಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಎಷ್ಟು ನಿಧಾನವಾಗಿ ಹೂವು ಕೆಳಗಡೆ ಬಿತ್ತು ಅಂದರೆ ನನಗೆ ಒಂಥರ ಆಗ್ಬಿಡ್ತು. ಆ ಟೈಮಲ್ಲಿ ಕಣ್ಣಲ್ಲೆಲ್ಲ ನೀರು ಬರುತ್ತೆ. ಕಣ್ಣಲ್ಲಿ ನೀರು ಬರೋದು, ಈ ಥರ ಎದೆ ಡಗ ಡಗ ಅಂತ ಹೊಡ್ಕೊಳ್ಳೋದು ಮಾಡಿದಾಗ ನಿಜವಾಗ್ಲೂ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿರ್ತೈತಿ. ಹಂಗೆ ಕ್ರಿಯೇಟ್ ಆದಾಗ ಮಾತ್ರ ನಿಜವಾಗ್ಲೂ ಆ ಒಂದು ದೈವದಿಂದ ಉತ್ತರ ಸಿಗೋಕ್ಕೆ ಸಾಧ್ಯ.
ಸೊ ಈ ಥರ ಅನುಭವ ನನ್ನ ಜೀವನದಲ್ಲಿ ಇದು ಎರಡನೇ ಸಾರಿ ಆಗಿದ್ದು. ಸೊ ತುಂಬಾ ಖುಷಿ ಆಯಿತು ನನಗೆ. ಮೊದಲು ನಾನು ರಾಯರ ಹತ್ರ ಅಪ್ಪಣೆ ಕೇಳಿಕೊಂಡು ನನ್ನದು ಒಂದು ಪರ್ಸ್ನಲ್ಲಾಗಿ ಏನೋ ಕೇಳೋದಿತ್ತು, ಅದನ್ನ ಕೇಳ್ಕೊಂಡಿದ್ದೆ. ಆಮೇಲೆ ಅವರ ಸಿಸ್ಟ್ರು ಜಮ್ಮು ಕಾಶ್ಮೀರದಿಂದ ನನಗೆ ಮೆಸೇಜ್ ಮಾಡ್ತಾಯಿದ್ರು ಕಂಟಿನ್ಯೂಯಸ್ ಆಗಿ, ಅಕ್ಕ ನಂಗೊಂದು ಪ್ರಾಬ್ಲಮ್ ಇದೆ, ಹೂ ಪ್ರಸಾದ ಕೇಳಿ ಅಕ್ಕ ಅಂತ. ನಾನು ಕೂಡ ರಾಯರ ವ್ರತ ಮಾಡ್ತೀನಿ, 9 ವಾರ ವ್ರತ ಮಾಡಿದ್ದೀನಿ, ಅವ್ರ ಸೇವೆ ಮಾಡ್ತೀನಿ ಸದಾ. ನನಗೂ ಕೂಡ ಒಂದೆರಡು ಸಾರಿ ಹೂ ಪ್ರಸಾದ ಆಗಿದೆ, ಬಟ್ ನಿಮ್ಮ ಕಡೆ ಕೇಳೋದು ನನ್ನ ಒಂದು ಇದನ್ನು ಸ್ವಲ್ಪ ಒಂದು ಸಾರಿ ಕೇಳಿ ಅಕ್ಕ ಅಂತೇಳಿ ತುಂಬ ಮೆಸೇಜಸ್ ಬಂದಿತ್ತು. ಹಾಗಾಗಿ ಅವ್ರಿಗೋಸ್ಕರ ಆಮೇಲೆ ಹೂ ಪ್ರಸಾದ ಕೇಳಿದೆ, ಅವ್ರಿಗೂ ಕೂಡ ಮಲ್ಲಿಗೆ ಹೂವಿನ ಹೂ ಪ್ರಸಾದ ಆಯಿತು. ಇನ್ನೊಂದು ಸಾರಿ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಅದು ಸೌಂಡ್ ಸಮೇತ ಹಾಕಿದ್ದೀನಿ. ಆ ಟೈಮಲ್ಲಿ ಅದು ದೀಪ ಏನೋ ಹಿಂಗೆ ಲೈಟೆಲ್ಲ ಮಿಂಚತ್ತಲ್ಲ, ಆ ಥರ ಒಂಥರ ಇದನ್ನು ಕೊಟ್ಬಿಟ್ಟು ಆಮೇಲೆ ನಿಧಾನವಾಗಿ ಮುಂದ್ಗಡೆ ಇರೋ ಹೂ ನಿಧಾನವಾಗಿ ಉರುಳ್ತಾ ಇತ್ತಲ್ಲ, ಅದನ್ನು ನೋಡ್ತಿರ್ಬೇಕಾದ್ರೆ ನಂಗೆ ಹೇಳ್ತಿದ್ರು, ಇವಾಗ ಹೇಳ್ತಿರ್ಬೇಕಾದ್ರೆ ಒಂಥರ ನಡ್ಕ ಅಂತಾರಲ್ಲ ಆ ಥರ ಎದೆಯೆಲ್ಲ ಒಂಥರ ಢವ ಢವ ಅನ್ನೋದು, ಒಂಥರ ಎನರ್ಜಿ ಮೈಯಲ್ಲಿ ಪಾಸ್ ಆದಂತೆ. ಈ ಥರ ಅನುಭವ ನಿಜವಾಗ್ಲೂ ದೇವರೇ, ಹೆಂಗೆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಈ ಥರ ಹೇಳ್ತಿದ್ರೆ ಏನೇನೋ ಹೇಳ್ತಾರೆ. ಮೊದಲೇ ರಾಯರ ಹೂ ಪ್ರಸಾದ ಅಂದರೆ ಏನೇನೋ ತಲೆಯಲ್ಲಿ ಮೈಂಡಲ್ಲಿ ಯಾರ್ಯಾರಿಗೋ ಏನೇನೋ ಯೋಚನೆಗಳಿವೆ, ಅದ್ರ ಬಗ್ಗೆ ನಾ ಯೋಚನೆ ಮಾಡೋಂಗಿಲ್ಲ. ಸೊ ನಮ್ಮ ಮಾಡ್ತಿರ್ತೀವಲ್ಲ, ನಿಜವಾಗ್ಲೂ ನಮ್ಮ ಮನಸಾರೆ ಈ ಥರ ಒಂದು ಎನರ್ಜಿ ನಮ್ಮ ಸುತ್ತ ಒಂದು ಫ್ಯೂಚರ್ ಎನರ್ಜಿಯನ್ನು ಇದನ್ನು ಆಗುತ್ತಲ್ಲ, ಕ್ರಿಯೇಟ್ ಆಗುತ್ತಲ್ಲ, ಆ ಟೈಮಲ್ಲಿ ನಾವು ಅದು ಪೂಜೆ ಒಂದು ಇದರಲ್ಲಿ ಮುಂದ್ಗಡೆ ನಿಜವಾಗ್ಲೂ ದೇವರು ಸದಾ ಈಗಲೇ ಕೂತಿದ್ದಾರೇನೋ, ನಿಜವಾಗ್ಲೂ ಕೂತಿದ್ದಾರೇನೋ ಒಂದು ಅನುಭವ ಮನಸ್ಸಲ್ಲಿ ಓಡಾಡ್ತಿರತ್ತೆ. ನಾನಂತೂ ಪ್ರತಿ ಸಲ ಅದೇ ಅನುಭವದಲ್ಲೇ ಪೂಜೆ ಮಾಡ್ತೀನಿ. ನಾನು ಮಾತಾಡ್ಕೊಂಡು ಪೂಜೆ ಮಾಡ್ತೀನಿ. ಅಂದರೆ ರಾಯರೇ ಈ ಹೂ ಏರಿಸ್ಲಾ ನಿಮ್ಮ ತಲೆ ಮೇಲೆ, ಈ ಥರ ಇಡ್ಲಾ ಅಂತ ಈ ಥರ ಕೇಳ್ತಾ ಇರ್ತೀನಿ. ಅದು ಮನಸ್ಸಲ್ಲೇ ಆ ಥರ ನಿಮಗೆ ಗಂಧ ಹಚ್ಲಾ, ನಾನು ಇವಾಗ ದೀಪ ಹಚ್ತಾ ಇದ್ದೀನಿ, ಇವಾಗ ಕರ್ಪೂರ ಹಚ್ಲಾ ಅಥವಾ ಊದು ಕಡ್ಡಿ ಬೆಳಗ್ಲಾ, ಇವತ್ತು ಇದೇ ಪ್ರಸಾದ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಈ ಥರ ಏನೂ ಇಲ್ಲ, ಇವತ್ತು ಸಕ್ಕರೆ ಮಾತ್ರ ನೈವೇದ್ಯಕ್ಕಿರೋದು, ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್, ಈ ಥರ ಕೇಳ್ತಾ ಇರ್ತೀನಿ ನಾನು. ನೀವು ಏನಾದರೂ ಅಂದ್ಕೊಳ್ಳಿ, ನಾನು ಹಾಗೆ ಕೇಳೋದು. ಹೌದು ಅಪ್ಪ, ಪ್ಲೀಸ್ ಅಪ್ಪ, ಈ ಥರನೇ ಇದೆ ಅಪ್ಪ, ನನಗೇನು ಮಾಡೋಕ್ಕಾಗಿಲ್ಲ, ಈ ಥರ ಸಿಚುವೇಶನ್ ಹೀಗಿದೆ, ನಿಮ್ಗೆ ಗೊತ್ತಲ್ವಾ, ಈ ಥರನೇ ಕೇಳೋದು. ಸೊ ಇಂಥ ಒಂದು ಮುಗ್ಧತೆಯಿಂದ ನನ್ನಂತಲ್ಲ, ಈ ನೀವು ಎಲ್ಲರೂ ಸೇವೆ ಮಾಡ್ತೀನಿ ಅಂತ ಹೇಳ್ತೀರಲ್ವ, ಈ ಥರ ಕೇಳ್ತಾ ಇರಿ ಯಾವಾಗಲೂ. ಪ್ಲೀಸಪ್ಪ, ಇದೊಂದು ಕೆಲಸ ಆಗಬೇಕಪ್ಪ ನಂದು, ನೀನೇ ಅಲ್ವ ಮಾಡಿಕೊಡೋದು, ನೀನೇ ಅಲ್ವಾ ಮಾಡೋದು. ಸೊ ಒಂದು ಸಾರಿ ಒಂದು ಹೂವಿನ ಮೂಲಕ, ಏನೋ ಒಂದು ಹೂವಿನ ಮೂಲಕ ಅಷ್ಟೇ ಕೇಳೋಕೆ ಹೋಗಬೇಡಿ, ಏನಾದರೂ ಸೂಚನೆ ಕೊಡಿ, ಯಾವುದಾದ್ರೂ ಒಂದು ಏನಾದರೂ ಒಂದು ವಿಶೇಷ ಒಬ್ಬರು ವ್ಯಕ್ತಿನೋ ಅಥವಾ ನಿಮಗೆ ಬೇಕಾದವರು ಅಥವಾ ಇನ್ಯಾವುದರ ಮೂಲಕ ಒಂದು ಪ್ರಾಣಿನೋ ಇನ್ನೇನೋ ಹಲವಾರು ಸೂಚನೆಗಳು ಬರ್ತಾವೆ. ಬರೀ ಹೂವಿನ ಪ್ರಸಾದ ಅಷ್ಟೇ ಅಲ್ಲ.
ಒಂದು ಹಸು ಭೇಟಿಯಾಗೋದಾಗಿರ್ಬೋದು, ಒಂದು ಒಬ್ಬರು ವೃದ್ಧ ವ್ಯಕ್ತಿಗಳು ಅಂದರೆ ಒಂಥರ ರಾಯರ ಒಂದು ಶಾಲು ಕೇಸರಿ ಈ ಥರ ಹೊದ್ಕೊಂಬರ್ತಾರಲ್ಲ ಆ ಥರ ಆಗಿರ್ಬೋದು, ಅಥವಾ ಸಾಂಗ್ಸು ನಿಮ್ದು ಏನಾದರೂ ಇವತ್ತು ನನ್ನ ಕೆಲಸ ಆಗೋದಂದರೆ ನಿಮ್ಮ ಒಂದು ರಾಯರ ಒಂದು ಬಗೆಗಿನ ಒಂದು ಸಾಂಗ್ಸ್ ಕೇಳೋ ಥರ ಮಾಡಿ. ಇಲ್ಲ ಅಂದರೆ ಯಾರದೋ ಒಂದು ನನಗೆ ಬೇಕಾಗಿರೋರು ಬಂದು ಏನೋ ಅದ್ರ ಬಗ್ಗೆ ನಾನು ಮಾಡ್ತಿರೋ ಕೆಲಸಕ್ಕೆ ಸೂಚನೆ ಬೇಕಾಗಿರುತ್ತಲ್ಲ ಅದ್ರ ಬಗ್ಗೆ ಮಾತಾಡೋ ಥರ ಈ ಥರ ಏನಾದರೂ ಹಲವಾರು ಸೂಚನೆಗಳು ಬರ್ತಾವೆ, ಆ ಥರ ಕೊಡಿ ಅಂತ ಕೇಳಿ ಬರ್ರಿ. ಯಾವಾಗಲೂ ಹೂ ಪ್ರಸಾದನೇ ಅಲ್ಲ, ಆ ರೀತಿಯೂ ಕೇಳ್ತಾ ಇರಿ. ಖಂಡಿತ ಮಗು ಮನಸ್ಸಿಂದ ಬೇಡಿದವ್ರಿಗೆ ರಾಯರು ಯಾವತ್ತೂ ಇಲ್ಲ ಅನ್ನಲ್ಲ, ಎಲ್ರಿಗೂ ಕೊಡ್ತಾರೆ. ಸೊ ಇವತ್ತಿನ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸಿಸ್ಟರ್ ಹೂ ಪ್ರಸಾದ ಆಗಿದೆ, ಚಿಂತೆ ಬಿಡಿ, ನಿಮ್ಮ ಕೆಲಸ ಆದಂತೇನೆ. ಆದಷ್ಟು ಮಗುವಿನ ಮನಸ್ಸಿಂದ ರಾಯರಿಗೆ ಸೇವೆ ಸಲ್ಲಿಸಿ ಖಂಡಿತ ಒಳ್ಳೇದು ಮಾಡ್ತಾರೆ. ಮಾಡೋಕ್ಕೆಂತಲೇ ರಾಯರು ಬಂದಿರೋದು, ರಾಯರು ಮಾಡೇ ಮಾಡ್ತಾರೆ ಒಳ್ಳೆಯದು. ಒಳ್ಳೆ ಪಾಸಿಟಿವ್ ನಂಬಿಕೆಯಿಂದ ಇರಿ, ನಂಬಿಕೆ ಮೇನ್ ಮುಖ್ಯ. ಪಾಸಿಟಿವ್ ನಿಮ್ಮ ಸುತ್ತಲೂ ಪಾಸಿಟಿವ್ ಎನರ್ಜಿ ಯಾವಾಗಲೂ ಅಂದರೆ ಒಳ್ಳೇದಾಗತ್ತೆ, ಹಾಗೇ ಆಗತ್ತೆ. ಖಂಡಿತ ನಾವು ಮಾಡ್ತಿರೋ ಒಳ್ಳೆ ಕೆಲಸಕ್ಕೆ ರಾಯರು ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ಒಳ್ಳೆ ನಂಬಿಕೆ ಇದ್ದರೆ ಸಾಕು, ಎಲ್ಲವೂ ಸಾಧ್ಯ ಆಗತ್ತೆ, ಎಲ್ಲವೂ ಕಾರ್ಯರೂಪಕ್ಕೆ ಬರುತ್ತೆ. ಯಾವುದೇ ನೆಗೆಟಿವ್ ಎನರ್ಜಿ ಯೋಚನೆ ಮಾಡಬೇಡಿ, ಎನರ್ಜಿನ ಹತ್ತಿರ ತಂದುಕೊಳ್ಳೋಕ್ಕೆ ಹೋಗಬೇಡಿ. ತುಂಬ ಜನ ಹೇಳ್ತಾರೆ, ಅಕ್ಕ ಹಂಗಾಗತ್ತಕ್ಕ ಹಿಂಗಾಗತ್ತಕ್ಕ, ನಂಗೆ ಹಾಗಾದರೆ ಹೆಂಗಾಗತ್ತಕ್ಕ ಅಂತೇಳಿ ಹೇಳ್ತಿರ್ತೀರ. ಸೊ ಅದ್ರ ಬಗ್ಗೆ ಮತ್ತೆ ನೆಕ್ಸ್ಟ್ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕ್ತೀನಂತ. ನೆಗೆಟಿವ್ ಎನರ್ಜಿ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಸೊ ನೆಗೆಟಿವ್ ಎನರ್ಜಿ ಇದ್ದಷ್ಟು ನೀವು ಇನ್ನಷ್ಟು ದುಃಖಕ್ಕೆ, ನಿಮ್ಮ ನೆಮ್ಮದಿ ಕೆಡಿಸ್ಕೊಳ್ಳೋದಕ್ಕೆ, ನಿಮ್ಮ ಒಂದು ಬೇಜಾರಿಗೆ ನೀವೇ ಕಾರಣ. ಎಷ್ಟು ಪಾಸಿಟಿವ್ ಆಗಿರ್ತೀರಿ ಅಷ್ಟು ಒಳ್ಳೆಯದಾಗತ್ತೆ, ಅಷ್ಟು ನೀವು ಕ್ರಿಯಾಶೀಲತೆಯಿಂದ ಖುಷಿ ಖುಷಿಯಾಗಿ ಜೀವನ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಎಂಡ್ ಮಾಡ್ತಾಯಿದ್ದೀನಿ video. Thank you so much.